ತುಂಬಾ ಕೇರ್ ಆಗಿರಿ. ಹೆಣ್ಮಕ್ಳು ಎಸ್ಪೆಷಲಿ ಮಾಂಗಲ್ಯ ಚೈನ್ ಅದನ್ನೆಲ್ಲ ಹಾಕ್ಕೊಂಡು ಹೊರಗಡೆ ಎಲ್ಲ ಹೋದಾಗ ತುಂಬಾ ಭಯ ಇದೆ. ಆ್ಯಕ್ಚುಲಿ ಗೋಲ್ಡ್ ಪರ್ಚೇಸ್ ಮಾಡೋದೇ ಬೇಡಪ್ಪ ಲೈಫಲ್ಲಿ. ಆರ್ಟಿಫಿಷಿಯಲ್ ಹಾಕ್ಕೊಂಡ್ರು ಹಂಗೆ ಕಾಣುತ್ತೆ. ಇವಾಗಿನ ಕಾಲದಲ್ಲಿ ಗೋಲ್ಡಿಗೂ ಆರ್ಟಿಫಿಷಿಯಲ್ಗೂ ಡಿಫ್ರೆನ್ಸೇ ಗೊತ್ತಿತ್ತು. 1 lakh cross ಆಗಿದೆ. ಸೊ ₹1,00,150 10 ಗ್ರಾಮ್ಸಿಗೆ 916 gold rate. Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಮೋಸ್ಟ್ ಇಂಪಾರ್ಟೆಂಟ್ ವ್ಲಾಗ್. ಸೊ ಇದರಿಂದ ನಿಮಗೆ ಖಂಡಿತ ಒಂದು ಒಳ್ಳೆ ಮೆಸೇಜ್ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. Because ಇವತ್ತಿನ ವ್ಲಾಗ್ ಏನಂತ ನಿಮ್ಗೆ ಆಲ್ರೆಡಿ ಥಂಬ್ನೈಲ್ ನೋಡೇ ಗೊತ್ತಾಗಿರುತ್ತೆ. ಅದೇನಪ್ಪ ಅಂತ ಅಂದರೆ, ಕರೆಕ್ಟಾಗಿ ಇವತ್ತು ಗೋಲ್ಡ್ ರೇಟ್ ಬಂದುಬಿಟ್ಟು 1 lakh cross ಆಗಿದೆ. ಸೊ ₹1,00,150 10 ಗ್ರಾಮ್ಸಿಗೆ 916 ಗೋಲ್ಡ್ ರೇಟು ಆಗಿದೆ. ಎಲ್ಲರೂ ಹೇಳ್ತಾ ಇದ್ರು 1 ಲ್ಯಾಕಿಗೆ ಹೋಗುತ್ತೆ, 1 ಲ್ಯಾಕಿಗೆ ಹೋಗುತ್ತೆ ಅಂತ. ನಾವು ಅದನ್ನು ನಂಬಿದ್ದಿಲ್ಲ ಆ್ಯಕ್ಚುಲಿ. ಇದೆಲ್ಲ ಸುಳ್ಳು, ಇದೆಲ್ಲ ಫೇಕ್ ನ್ಯೂಸು ಅಂತೇಳಿ ಅಂದ್ಕೊಂಡಿದ್ವಿ. ಬಟ್ ನಿಜವಾಗ್ಲೂ ಗೋಲ್ಡ್ ರೇಟು 1 ಲ್ಯಾಕಿಗೆ ಹೋಗಿದೆ. ಸೊ ಅದಕ್ಕೋಸ್ಕರನೇ ನಾವು ಕೂಡ ಸದ್ಯಕ್ಕೆ ಯಾವುದನ್ನು ಕೂಡ ಗೋಲ್ಡ್ ಪರ್ಚೇಸ್ ಮಾಡಿಲ್ಲ. Because 1 lakh ಅಂದರೆ ಸುಮ್ಮನೆ ಅಲ್ಲ. ಮತ್ತು ಅದಕ್ಕೆ ಮೇಕಿಂಗ್ ಚಾರ್ಜಸ್ಸು, GST ಎಲ್ಲ ಸೇರಿ ಎಷ್ಟೊಂದು ಚಾರ್ಜಸ್ ಆಗುತ್ತೆ. ಜಸ್ಟ್ 1 ಗ್ರಾಮ್ ತೊಗೋಬೇಕಂದ್ರೂ ಕೂಡ 10,000 ಅಬೋವ್ ಆಗುತ್ತೆ. ಸೊ ಅದಕ್ಕೋಸ್ಕರ ಇವತ್ತು ಈ ವ್ಲಾಗ್ನ ಮಾಡಿದರೆ ನಿಮಗೂ ಕೂಡ ಏನಾದರೂ ಒಂದು ಐಡಿಯಾ ಸಿಗ್ಬೋದು ಅಂತ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ಆಲ್ರೆಡಿ ಸುಮಾರು 1.5 ಮಂತ್ ಆಯಿತು, ಅದಕ್ಕಿಂತ ಜಾಸ್ತಿನೇ ಆಯಿತು ಅನಿಸುತ್ತೆ ನಾನು ವ್ಲಾಗ್ಸ್ ಮಾಡಿ. ನನ್ನ ಫ್ರೆಂಡ್ಸ್ ಎಲ್ಲ ಮೆಸೇಜ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಎಲ್ಲರೂ ಎಷ್ಟೊಂದು, ಯೂಟ್ಯೂಬಲ್ಲೂ ಅಷ್ಟೇ ಎಷ್ಟೊಂದು ಕಾಮೆಂಟ್ಸು, ಯಾಕೆ ವ್ಲಾಗ್ಸ್ ಆಗ್ತಾಯಿಲ್ಲ, ನಿಮ್ಮ ಡೈಲಿ ವ್ಲಾಗ್ಸ್ ಮಾಡಿ, ತುಂಬ ಚೆನ್ನಾಗಿ ವ್ಲಾಗ್ಸ್ ಮಾಡ್ತೀರಾ ಮಾಡಿ ಅಂತ ಎಷ್ಟೊಂದು ಎನ್ಕರೇಜ್ಮೆಂಟ್ ಸಿಕ್ಕಿದೆ. Thank you so much. ನಿಜವಾಗ್ಲೂ ನಾವು ವ್ಲಾಗ್ಸ್ ಮಾಡುವಾಗ ನೋಡುವಂಥ ಕಮೆಂಟ್ಸ್ಗಿಂತ ಈ ರೀತಿ ಡಿಸ್ಕಂಟಿನ್ಯೂ ಮಾಡಿದಾಗ ನೋಡಿದಂಥ ಕಾಮೆಂಟ್ಸ್ ನೋಡಿ ನಂಗೆ ತುಂಬ ಖುಷಿ ಆಯಿತು. ಅದಕ್ಕೋಸ್ಕರ ಇವತ್ತು ಮಾಡಲೇಬೇಕು ಅಂತ ಕೂತಿದ್ದೀನಿ. ಇಷ್ಟು ದಿನ ಯಾಕೆ ನಾನು ವ್ಲಾಗ್ಸ್ ಮಾಡಿಲ್ಲ ಅಂತ ಅಂದರೆ, ಸೊ ನನಗೆ ಹುಷಾರಿದ್ದಿದ್ದಿಲ್ಲ ಒಂದು ಸ್ವಲ್ಪ ದಿನ, ಹಾಗೆ ನಂದು ಎಕ್ಸಾಮ್ಸ್ ಇತ್ತು. ಸೊ ಅದೆರಡೂ ಕ್ಲಿಯರಾಗಿ ಮುಗಿಸ್ಕೊಂಡು ವ್ಲಾಗ್ಸ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡೆ. Because exams ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನನ್ನ ಲೈಫಲ್ಲಿ. ಸ್ಟಡೀಸ್ಗೆ ನಾನು ತುಂಬಾ ಪ್ರಿಫರೆನ್ಸ್ ಜಾಸ್ತಿ ಕೊಡ್ತೀನಿ. ಸೊ ಅದಕ್ಕೋಸ್ಕರ ನಾನು ವ್ಲಾಗ್ಸ್ ಮಾಡಿದ್ದಿಲ್ಲ. ಇನ್ನು ಮುಂದೆ ನಾನು ಆದಷ್ಟು ವ್ಲಾಗ್ಸ್ನ ಮಾಡೋದಕ್ಕೆ ಖಂಡಿತ ಟ್ರೈ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ್ ಬಂದುಬಿಟ್ಟು ಗೋಲ್ಡ್ ರೇಟು 1 lakh above ಹೋಗಿದೆ, 10 ಗ್ರಾಮ್ಸ್, ಅದು 916 ಗೋಲ್ಡ್ಗೆ.
ಜಾಸ್ತಿ ಆಗಿದೆ ಗೋಲ್ಡ್ ರೇಟು. ಸೊ ಹಾಗಾಗಿ ಯಾರು ಕೂಡ ಈ ಟೈಮಲ್ಲಿ ಪರ್ಚೇಸ್ ಮಾಡೋದಕ್ಕೆ ಹೋಗಬೇಡಿ. ಜಾಸ್ತಿ ಜಾಸ್ತಿ ಗೋಲ್ಡ್ ತೊಗೊಂಡು ನನ್ನ ಅನಿಸಿಕೆ ಪ್ರಕಾರ ಖಂಡಿತ ಕಡಿಮೆ ಆಗೇ ಆಗುತ್ತೆ. 1 ಲ್ಯಾಕ್ವರೆಗೂ ಹೋಗಿದೆ ಅಂತ ಅಂದರೆ ಇದು ಇನ್ನೂ ಜಾಸ್ತಿ ಆಗ್ತಾ ಹೋದರೆ ಯಾರೂ ಬೈ ಮಾಡಲ್ಲ, ಯಾರೂ ಕೂಡ ಗೋಲ್ಡ್ ತಗೊಳೋದಿಲ್ಲ ಅಂತ ಗೊತ್ತಿದೆ. ಹಾಗಾಗಿ ಗೋಲ್ಡ್ ರೇಟ್ ಮತ್ತೆ ಡಿಕ್ರೀಸ್ ಆಗೇ ಆಗುತ್ತೆ. ಸೊ ಹಾಗಾಗಿ ಯಾರೂ ಸದ್ಯಕ್ಕೆ ಗೋಲ್ಡ್ನ ಪರ್ಚೇಸ್ ಮಾಡಬೇಡಿ. ನಾನು ಕೂಡ ಸದ್ಯಕ್ಕೆ ಯಾವುದೇ ರೀತಿ ಗೋಲ್ಡ್ನ ಪರ್ಚೇಸ್ ಮಾಡಲ್ಲ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಹೇಳಬೇಕು. ಸೊ ನಮ್ಮ ಊರಲ್ಲಿ, ಸೊ ನಮ್ಮ ಅಕ್ಕಪಕ್ಕದ ಊರಲ್ಲಿ ಈಗ ಆಲ್ರೆಡಿ 2 ಸಲ ಗೋಲ್ಡು ಕಳ್ತನ ಆಗಿದೆ. ಅಂದರೆ ಮನೆಗೆ ಬಂದು ಗೋಲ್ಡ್ ಎತ್ಕೊಂಡು ಹೋಗಿದ್ದಾರೆ. ಸೊ ಹಾಗಾಗಿ ಯಾಕಂತ ಅಂದರೆ ಗೋಲ್ಡ್ ರೇಟ್ ಇಷ್ಟೊಂದು ಜಾಸ್ತಿ ಆಗ್ತಿದೆ ನೋಡಿ. ನೀವು ಜಸ್ಟ್ ಒಂದೇ ಒಂದು ತೊಲ ಅಂತ ಅಂದರೆ ನಿಮ್ಮದು ಒಂದು ಇಯರಿಂಗ್ಸು ಅಥವಾ ಒಂದು ಫಿಂಗರ್ ರಿಂಗು ಅಥವಾ ಒಂದು ಶಾರ್ಟ್ ಮಾಂಗಲ್ಯ ಚೈನು, ಇದೆಲ್ಲ ಒಂದೊಂದು ತೊಲ ಇರುತ್ತೆ ಅಲ್ವಾ. ಜಸ್ಟ್ ಇಷ್ಟಕ್ಕೆ 1 ಲಕ್ಷ ರೂಪಾಯಿ ಸಿಗುತ್ತೆ ಅಂದರೆ ಇನ್ನು ಲಾಂಗ್ ಮಾಂಗಲ್ಯ ಚೈನು, ಬ್ಯಾಂಗಲ್ಸು, ಆಮೇಲೆ ಲಾಂಗ್ ಚೈನು, ನೆಕ್ಲೆಸು ಇವಕ್ಕೆಲ್ಲ ಸೇರಿದರೆ ಎಷ್ಟೊಂದು ಅಮೌಂಟ್ ಆಗುತ್ತೆ. ಸೊ ಇದು ಕಳ್ಳರಿಗೂ ಗೊತ್ತಾಗಿದೆ. ಹಾಗಾಗಿ ಗೋಲ್ಡು ಕಳ್ತನ ತುಂಬಾ ಆಗ್ತಾಯಿದೆ. ಹಾಗಾಗಿ ಸೊ ಇಲ್ಲೇ ನಮ್ಮ ಊರ ಹತ್ರನೇ ಹೋಗಿ ಮನೆಯಲ್ಲಿ CC ಕ್ಯಾಮ್ರಾಗಳಿಗೆಲ್ಲ ಡ್ಯಾಮೇಜ್ ಮಾಡಿ ಹೋಗಿ ಗೋಲ್ಡ್ನ ಕತ್ಕೊಂಡು ಹೋಗಿದ್ದಾರೆ. ಅಂದರೆ ಮನೇಲಿ ಮಾಂಗಲ್ಯ ಚೈನ್ ಹಾಕ್ಕೊಂಡಿರ್ತಾರಲ್ಲ ಅದು. ಆಮೇಲೆ ಮತ್ತೆ ಇಲ್ಲೇ ನಮ್ಮೂರ ಪಕ್ಕದಲ್ಲಿ ಅವ್ರ ಮಗನ ಮದುವೆ ಮಾಡಬೇಕು ಅಂತ ಗೋಲ್ಡ್ ಪರ್ಚೇಸ್ ಮಾಡಿದರು, 150 ಗ್ರಾಮ್ಸ್ ಮತ್ತು 3/4 kg ಬೆಳ್ಳಿ. ಅಷ್ಟು ಕಳ್ತನ ಆಗಿದೆ. ಪಾಪ ಅವ್ರ ಗಂಡ ಹೆಂಡತಿ ಇಬ್ಬರು ಸ್ವಲ್ಪ ಏಜ್ ಆಗಿದೆ, ಅವ್ರಿಗೆ ಹೊಡೆದ್ಬಿಟ್ಟು ಗಾಡ್ರೇಜ್ ಬೀರ್ಕಿ ಹುಡುಕಿ ಎತ್ಕೊಂಡು ಹೋಗಿದ್ದಾರೆ. ಸೊ ಆ್ಯಂಡ್ ಅವ್ರ ಕಿವಿಯಲ್ಲಿರೋ ಓಲೆ ಕೂಡ ಅವರೇ ಬಿಚ್ಕೊಂಡು ಹೋದ್ರಂತೆ. ತುಂಬಾ ಬೇಜಾರಾಗುತ್ತೆ ಕೇಳಿ. ಯಾಕಂತ ಅಂದರೆ ಎಲ್ಲ ಹೆಣ್ಮಕ್ಳಿಗೂ ಕೂಡ ಗೋಲ್ಡ್ ತೊಗೋಬೇಕು ಅನ್ನೋದು ಲೈಫಲ್ಲಿ ಎಷ್ಟೊಂದು ಆಸೆ ಇರುತ್ತೆ. ಗಂಡು ಮಕ್ಳಿಗೆ ಅಷ್ಟೊಂದೇನು ಆಸೆ ಇರಲ್ಲ, ಬಟ್ ಹೆಣ್ಮಕ್ಳಿಗೆ ಆಸೆ ಇದ್ದೇ ಇರುತ್ತೆ, ನಾನೇನಾದರೂ ಗೋಲ್ಡ್ ಪರ್ಚೇಸ್ ಮಾಡಬೇಕು, ನಾನು ಸೇವಿಂಗ್ಸ್ ಮಾಡಿಕೊಂಡು ಗೋಲ್ಡ್ ಪರ್ಚೇಸ್ ಮಾಡಬೇಕು ಅಂತ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ತುಂಬ ಕೇರ್ಫುಲ್ಲಾಗಿರಿ. ನಿಮ್ಮ ಗೋಲ್ಡನ್ನ ನೀವು ಮನೆಯಲ್ಲೇ ಇಡೋದಕ್ಕಿಂತ ಆದಷ್ಟು ಬ್ಯಾಂಕಲ್ಲಿ ಇಡೋದಕ್ಕೆ ಟ್ರೈ ಮಾಡಿ. ಸೊ ನಾವು ಅಷ್ಟೇ ಬ್ಯಾಂಕಲ್ಲಿ ಸೇಫ್ಟಿ ಲಾಕರಲ್ಲೇ ಗೋಲ್ಡ್ ಇಡೋದು, ಫಂಕ್ಷನ್ಸ್ ಟೈಮಲ್ಲಿ ಅಷ್ಟೇ ನಾವು ತೊಗೊಂಬರೋದು ಮತ್ತು ಅಲ್ಲೇ ಇಡೋದು. ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಮನೆ ಊರ ಮಧ್ಯದಲ್ಲೇ ಇರಲಿ, ಎಲ್ಲೇ ಇರಲಿ, ದಯವಿಟ್ಟು ನೀವು ಗೋಲ್ಡ್ ಪರ್ಚೇಸ್ ಮಾಡಿದ್ದೀರಾ, ಅದು ಎಷ್ಟಾದರೂ ಆಗಿರಲಿ, ಫೀಸು ಒಂದು ವರ್ಷಕ್ಕೆ 10,000 ಅಲ್ಲ 20,000 ಬೇಕಿದ್ದರೂ ಆಗಲಿ, ಅದನ್ನು ಪೇ ಮಾಡ್ಬೋದು. ಬಟ್ ಇವಾಗ ಗೋಲ್ಡ್ ರೇಟ್ ಇಷ್ಟೊಂದಾಗಿದೆ. ಸೊ ಮತ್ತೆ ಕಳೆದೋದ್ರೆ ಮತ್ತೆ ಅದು ಸಿಗೋದು ಎಷ್ಟು ಕಷ್ಟ, ಸಿಗಲ್ಲ ಅಂತಲೇ ಅಂದ್ಕೊಂಬಿಡಿ. ಯಾಕಂತಂದರೆ ನಾವು ಇವಾಗ ಗೋಲ್ಡ್ ಒಂದು ಹಾಕೋದಕ್ಕೆ ಹೋಗ್ತೀವಲ್ಲ, ಅದು ನೀವು ಎಲ್ಲಿಂದ ತೊಗೊಂಬಂದಿದ್ದು ಏನು ಅಂತ ಅದೇನು ಬಂಗಾರದ ಅಂಗಡಿಯವರು ಕೇಳೋದಿಲ್ಲ. ಇವಾಗ ವೈಟ್ ಗೋಲ್ಡ್ ಒಂದು ತುಂಬಾ ಚೆನ್ನಾಗಾಗ್ಬಿಟ್ಟಿದೆ. ಗೋಲ್ಡ್ ಕೊಟ್ಟ ತಕ್ಷಣ ಇಮಿಡಿಯೇಟಾಗಿ 10 ಮಿನಿಟ್ಸ್ 15 ಮಿನಿಟ್ಸ್ ಒಳಗೆ ನಿಮ್ಮ ಅಕೌಂಟಿಗೆ ದುಡ್ಡು ಬರುತ್ತೆ. ಸೊ ಇದೆಲ್ಲ ನಡೀತಾ ಇದೆ, ಗೋಲ್ಡು ಕಳ್ತನ ಆಗ್ತಾ ಇದೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ತುಂಬಾ ಕೇರ್ಫುಲ್ ಆಗಿರಿ. ಹೆಣ್ಮಕ್ಳು ಎಸ್ಪೆಷಲಿ ಮಾಂಗಲ್ಯ ಚೈನ್ ಅದನ್ನೆಲ್ಲ ಹಾಕ್ಕೊಂಡು ಹೊರಗಡೆ ಎಲ್ಲ ಹೋದಾಗ ತುಂಬ ಹುಷಾರಾಗಿರಿ ಅಂತ ಹೇಳ್ತೀನಿ. ನನ್ನ ಸುತ್ತಮುತ್ತ ಇನ್ಸಿಡೆಂಟ್ ನೋಡಿ ತುಂಬಾ ಭಯ ಆಗ್ತಾ ಇದೆ. ಆ್ಯಕ್ಚುಲಿ ಗೋಲ್ಡ್ ಪರ್ಚೇಸ್ ಮಾಡೋದೇ ಬೇಡಪ್ಪ ಲೈಫಲ್ಲಿ. ಆರ್ಟಿಫಿಷಿಯಲ್ ಹಾಕ್ಕೊಂಡ್ರು ಹಂಗೆ ಕಾಣುತ್ತೆ. ಇವಾಗಿನ ಕಾಲದಲ್ಲಿ ಗೋಲ್ಡಿಗೂ ಆರ್ಟಿಫಿಷಿಯಲ್ಗೂ ಡಿಫ್ರೆನ್ಸೇ ಗೊತ್ತಿಲ್ಲ. ಬಟ್ ಏನು ಸೇವಿಂಗ್ಸ್ ಗೋಲ್ಡ್ ರೇಟ್ ನೋಡಿ, ಇವಾಗ ನಾನು 85,000 ಕೊಟ್ಟು ಲಾಂಗ್ ಚೈನ್ ತೊಗೊಂಡಾಗಲೇ ಸಡನ್ನಾಗಿ ನೆಕ್ಸ್ಟ್ ಡೇಗೆ 2,000 ಡಿಕ್ರೀಸ್ ಆದಾಗ ಗೋಲ್ಡ್ ಆವಾಗ 50,000ಗೆ ಬರುತ್ತೆ, 60,000ಗೆ ಬರುತ್ತೆ ಅಂತ ತುಂಬಾ ನ್ಯೂಸಲ್ಲಿ ಎಲ್ಲ ಕಡೆ ಬಂತು. ಆವಾಗಲೇ ನಾನು ಅಂದ್ಕೊಂಡೆ, ನಾನು ಇಷ್ಟೊಂದು ಗೋಲ್ಡ್ ತೊಗೊಂಡಿದ್ದು ಲಾಸ್ ಆಯ್ತಲ್ಲ, ಇಷ್ಟೊಂದು ದುಡ್ಡು ಲಾಸ್ ಮಾಡಿದ್ನಲ್ಲ ಅಂತ. ಬಟ್ ನೋ, ಒಂದು 2 ದಿನ ಅಷ್ಟೇ ಅವಾಗಿಂದ ಇನ್ಕ್ರೀಸ್ ಆಗೋದಕ್ಕೆ ಸ್ಟಾರ್ಟ್ ಆಗಿದ್ದು. ನಾನು ಅಂದ್ಕೊಳ್ತಾ ಇದ್ದೆ 1 ಲ್ಯಾಕ್ ಯಾವಾಗ ಬರುತ್ತೆ ನಂಬರು, ಅವಾಗ ನಾನು ವ್ಲಾಗ್ ಮಾಡ್ತೀನಿ ಅಂತ. ಸೊ ಇವತ್ತಿಗೆ 1 ಲ್ಯಾಕ್ ಅನ್ನೋ ಒಂದು ನಂಬರ್ ನಾನು ನೋಡಿದೆ. ಡೈಲಿ ನನಗೆ Gold price ಬರ್ತಾ ಇರುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾರೂ ಈ ಟೈಮಲ್ಲಿ ಪರ್ಚೇಸ್ ಮಾಡಬೇಡಿ. ಇರುವಂಥ ಗೋಲ್ಡ್ನು ಕೂಡ ಅಷ್ಟೇ ತುಂಬಾ ಸೇಫ್ಟಿಯಾಗಿ ಲಾಕರಲ್ಲಿ ಇಟ್ಕೊಳ್ಳಿ ಆ್ಯಂಡ್ ತುಂಬಾ ಸೇಫ್ಟಿಯಾಗಿರಿ. ಆದಷ್ಟು ಹೊರಗಡೆ ಹಾಕ್ಕೊಂಡು ಹೋಗುವಾಗ್ಲೂ ಕೂಡ ಜಾಸ್ತಿ ಯಾವುದೂ ಒಡವೆಗಳನ್ನ ಹಾಕ್ಕೊಂಡು ಹೋಗೋದೇ ಆಗಲಿ ಈ ರೀತಿ ಮಾಡೋಕ್ಕೆ ಹೋಗಬೇಡಿ. ಯಾಕಂತ ಅಂದರೆ ಇದು ಬರೀ ನಾವು ಹಾಕ್ಕೊಂಡು ತೋರ್ಸೋದಕ್ಕಂತ ಪರ್ಚೇಸ್ ಮಾಡಿರಲ್ಲ, ನಮ್ಮ ನೆಕ್ಸ್ಟ್ ಫ್ಯೂಚರಿಗೆ ಸೇವಿಂಗ್ಸ್ ಅನ್ನೋದಕ್ಕೋಸ್ಕರ ನಾವು ತುಂಬ ಜನ ಹೆಣ್ಮಕ್ಳು ಯೋಚನೆ ಮಾಡಿ ಗೋಲ್ಡ್ ಪರ್ಚೇಸ್ ಮಾಡ್ತೀವಿ. ನಾವು ಹಾಕ್ಕೋಬೇಕು, ಅವ್ರಿಗೆ ತೋರಿಸ್ಬೇಕು, ಇವ್ರಿಗೆ ತೋರಿಸ್ಬೇಕು ಹಾಕ್ಕೊಂಡು ಅನ್ನೋದು ನನ್ನ ಒಂದು ಕಾನ್ಸೆಪ್ಟ್ ಅಲ್ವೇ ಅಲ್ಲ. ನನ್ನ ಹತ್ರ ಗೋಲ್ಡ್ ಇದ್ರೂ ಕೂಡ ನಾನು ಹಾಕೊಳ್ಳೋದಿಲ್ಲ ಜಾಸ್ತಿ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ತುಂಬಾ ಕೇರ್ಫುಲ್ಲಾಗಿರಿ, ಬ್ಯಾಂಕ್ಸಲ್ಲಿ ಇಡೋದಕ್ಕೆ ಟ್ರೈ ಮಾಡಿ. ಆ್ಯಂಡ್ ಈಗ ಗೋಲ್ಡ್ ಮೇಲೆ ಇನ್ಶೂರೆನ್ಸ್ ಎಲ್ಲ ಬಂದಿದೆ. ನಾನು ನಿಮಗೆ ಲಾಸ್ಟ್ ವ್ಲಾಗಲ್ಲಿ ನಾನು ಪರ್ಚೇಸ್ ಮಾಡಿದಾಗ ತಿಳಿಸಿದ್ದೆ. ಸೊ ಆ ಥರ ಇನ್ಶೂರೆನ್ಸ್ಗಳನ್ನ ಮಾಡಿಸ್ಕೊಳ್ಳಿ. ಅದು FIR ಏನಾದರೂ ಆದರೆ ಮುಕ್ಕಾಲು ಭಾಗ, ಅಂದರೆ ನೀವು ಗೋಲ್ಡ್ ಎಷ್ಟಕ್ಕೆ ತೊಗೊಂಡಿರ್ತೀರಲ್ಲ ಅದ್ರದ್ದು 75% ಅಮೌಂಟ್ ನಿಮಗೆ ರೀಫಂಡ್ ಆಗುತ್ತೆ. ಸೊ ತುಂಬ ಒಳ್ಳೆಯ ಸ್ಕೀಮ್ ಇದು, ತುಂಬಾ ಇಷ್ಟ ಆಯಿತು ನನಗೆ. ಈ ಥರ ಇನ್ಶೂರೆನ್ಸ್ ನಾನು ಮಾಡಿಸ್ಕೊಂಡಿದ್ದೀನಿ, ಹಾಗಾಗಿ ಹೇಳ್ತಾ ಇದ್ದೀನಿ. ಜ್ಯುವೆಲ್ರಿ ಶಾಪ್ಸಲ್ಲಿ ಹೋಗಿ ವಿಚಾರಿಸಿ, ಅದ್ರ ಬಗ್ಗೆ ಡೀಟೇಲ್ ಹೇಳ್ತಾರೆ. ಸೊ ಈ ಈ ಈ ಥರ ಆದಾಗ, ಕಳ್ತನ ಆದಾಗ ಹೆಂಗೋ ನಾವು ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಟ್ಟೆ ಕೊಡ್ತೀವಿ, FIR ಆಗೇ ಆಗುತ್ತೆ. ಸೊ ಆ ಟೈಮಲ್ಲಿ ನಮಗೆ ರೀಫಂಡ್ ಆಗುವಂಥ ಚಾನ್ಸಸ್ ಕೂಡ ಇರುತ್ತೆ. ಈ ರೀತಿ ಸೇಫ್ಟಿ ಮೆಷರ್ಸ್ನೆಲ್ಲ ನೋಡ್ಕೊಳ್ಳಿ, because ಒಂದು ಸಲ ಕಳ್ಕೊಂಡ್ರೆ ತುಂಬಾ ನೋವಾಗುತ್ತೆ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅವರು ನಮ್ಮ ಥರ ಯಾರೆಲ್ಲ ಇದ್ದೀರಾ, ಎಷ್ಟೊಂದು ಕಷ್ಟಪಟ್ಟು ಪರ್ಚೇಸ್ ಮಾಡಿರ್ತೀರ, ಅವರಿಗಷ್ಟೇ ಗೊತ್ತು ಆ ದುಃಖ ಏನಾಗುತ್ತೆ ಅನ್ನೋದು, ಅವರಿಗಷ್ಟೇ ಗೊತ್ತಿರುತ್ತೆ. ಹಾಗಾಗಿ ಇರುವಂಥ ಗೋಲ್ಡ್ನೇ ಆಗಲಿ ತುಂಬ ಹುಷಾರಾಗಿ ಜೋಪಾನವಾಗಿ ಕಾಪಾಡ್ಕೊಳ್ಳಿ. ಇನ್ನೂ ಜಾಸ್ತಿ ಆಗುತ್ತಾ ಕಡಿಮೆ ಆಗುತ್ತಾ ಅಂತ ನಾನು ನನ್ನ ನೆಕ್ಸ್ಟ್ ವ್ಲಾಗ್ಸಲ್ಲಿ ತಿಳಿಸ್ತೀನಿ ಖಂಡಿತ. ಗೋಲ್ಡ್ ರೇಟ್ ಜಾಸ್ತಿ ಆಗ್ತಾ ಇದೆನಾ ಅಥವಾ ಕಡಿಮೆ ಆಗ್ತಾ ಇದೆನಾ, ಕಡಿಮೆ ಆಗ್ತಾ ಇದ್ದರೆ ಖಂಡಿತ ನಿಮಗೆ ಹೇಳ್ತೀನಿ ಯಾವ ಟೈಮಲ್ಲಿ ಪರ್ಚೇಸ್ ಮಾಡಿ ಅಂತ. ತುಂಬ ಜನ ನನ್ನ ವ್ಲಾಗ್ಸ್ ಅದಕ್ಕೋಸ್ಕರನೇ ನೋಡ್ತಾ ಇರ್ತೀರ.
ಸೊ ತುಂಬ ಖುಷಿ ಆಗುತ್ತೆ. ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ ಹೀಗೆ ಇರಲಿ. ಖಂಡಿತ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಎಲ್ಲರ ಕಾಮೆಂಟಿಗೂ ನಾನು ರಿಪ್ಲೈ ಮಾಡ್ತೀನಿ. ನಿಮ್ಮ ಕಮೆಂಟ್ಸಿಗೋಸ್ಕರ ನಾನು ಕಾಯ್ತಾ ಇರ್ತೀನಿ. Thank you so much ಇಲ್ಲಿವರೆಗೂ ಯಾರೆಲ್ಲ ವೀಡಿಯೋ ನೋಡಿದ್ದೀರಾ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.